ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಮಿಂಚಿದ ರ್ಯಾಪರ್ ಇಶಾನಿ ಇದೀಗ ತಮ್ಮ ಮ್ಯೂಸಿಕ್ ಆಲ್ಬಮ್ ಪ್ರಮೋಷನ್ ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ನೆಗೆಟಿವ್ ಕಾಮೆಂಟ್, ಟ್ರೋಲ್, ಮದುವೆ, ಫ್ಯಾಮಿಲಿ ಪ್ರತಿಯೊಂದನ್ನು ತಮ್ಮ ಹಾಡಿನಲ್ಲಿ ಸೇರಿಸಿದ್ದಾರೆ. ಇಷ್ಟು ದಿನ ಉತ್ತರ ಕೊಡದವರಿಗೆ ಹಾಡಿನ ಮೂಲಕವೇ ಉತ್ತರಿಸಿದ್ದಾರೆ. ಈ ನಡುವೆಯೂ ನೆಗೆಟಿವ್ ಪೋಸ್ಟ್ ಮತ್ತು ಗೆಳೆಯ ಮೈಕಲ್ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ನೆಗೆಟಿವ್ ಕಾಮೆಂಟ್ ಬರುವಾಗ ನಾನು ಉತ್ತರ ಕೊಟ್ಟಿದ್ದೇನೆ, ಆದರೆ ಈಗ ಪ್ರತಿಯೊಂದಕ್ಕೂ ಪಾಸಿಟಿವ್ ಆಗಿ ಉತ್ತರ ಕೊಡುತ್ತಿದ್ದಾರೆ. ಹೀಗಾಗಿ ಪಾಸಿಟಿವ್ ಆಗಿರಲು ಈಗ ನೆಗೆಟಿವ್ ಕಾಮೆಂಟ್ಸ್ ಬಂದ್ರೂ ಯೋಚನೆ ಮಾಡುವುದಿಲ್ಲ ಹಾಗೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಜನರು ತಮ್ಮ ಅಭಿಪ್ರಾಯವನ್ನು ತಿಳಿಸುತ್ತಾರೆ, ಹಾಗಂತ ಸದಾ ಅದರ ಬಗ್ಗೆ ಯೋಚನೆ ಮಾಡಿದರೆ ತಲೆ ಕೆಡುತ್ತದೆ. ಬಿಗ್ ಬಾಸ್ ಒಂದು ದೊಡ್ಡ ವೇದಿಕೆ, ಅದರಿಂದಲೇ ನನಗೆ ಯಶಸ್ಸು ಮತ್ತು ಜನರ ಪ್ರೀತಿ ಸಿಕ್ಕಿರುವುದು. ಅಲ್ಲಿಂದ ಜೀವನದ ಬಗ್ಗೆ ಸಾಕಷ್ಟು ಪಾಠಗಳನ್ನು ಕಲಿತಿದ್ದೇನೆ. ಈಗಿನ ಪ್ರಪಂಚದಲ್ಲಿ ನಾನು ಸಾಫ್ಟ್ ಆಗಿದ್ದರೆ ಜನರು ನಮ್ಮನ್ನು ತಿಂದು ಹಾಕಿಬಿಡುತ್ತಾರೆ. ಹೀಗಾಗಿ ನಮ್ಮ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕು ಅನ್ನೋದು ತಲೆಗೆ ಬಂತು. ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಟ ಆಡಬೇಕು ಅನ್ನೋದು ನನಗೆ ಅರ್ಥವಾಗಿರಲಿಲ್ಲ. ಆದರೆ ಹೊರಬರುವ ದಿನ ಮತ್ತೊಂದು ಚಾನ್ಸ್ ಬೇಕಿತ್ತು ಅನ್ನಿಸಿತ್ತು. ಮೈಕಲ್ ಹೆಸರಿನ ಜೊತೆ ಓಡಾಡುತ್ತಿದ್ದ ಕಾಮೆಂಟ್ಸ್ಗಳು ಈಗ ಹೋಗಿದೆ. ಹೀಗಾಗಿ ಮತ್ತೆ ಮಾತನಾಡಲು ಇಷ್ಟಪಡುವುದಿಲ್ಲ. ಸ್ನೇಹ ಮಾಡಿದಾಗ ಅನ್ನಿಸುತ್ತಿತ್ತು ಏನೋ ಆಗುತ್ತದೆ ಎಂದು, ಆದರೆ ಏನು ಎಂದು ನಾನು ಹೇಳುವುದಕ್ಕೆ ಹೋಗಲ್ಲ. ಬಿಬಿ ಮನೆಯಲ್ಲಿ ಇದ್ದಾಗ ನನ್ನ ಫೀಲಿಂಗ್ಸ್ಗಳು ನಿಜ ಇತ್ತು, ಆದರೆ ಎದುರಿಗಿದ್ದ ವ್ಯಕ್ತಿಯಿಂದ ಸರಿಯಾಗಿ ಪ್ರೀತಿ ಸಿಕ್ಕಿಲ್ಲ. ಅವರು ಭಾವನೆಗಳು ತುಂಬಾ ಫೇಕ್ ಆಗಿತ್ತು. ಇರಲಿ, ಆ ವ್ಯಕ್ತಿ ಬಗ್ಗೆ ಮತ್ತೆ ಯಾಕೆ ಮಾತನಾಡಬೇಕು? ಈಗ ನಾವು ಸ್ನೇಹಿತರಾಗಿದ್ದೀವಿ, ಹೀಗೆ ಇರಲು ಇಷ್ಟಪಡುತ್ತೀವಿ. ಅಲ್ಲದೆ ಅಪರೂಪಕ್ಕೆ ಒಮ್ಮೆ ಮಾತನಾಡುತ್ತೀವಿ. ಹೀಗೆ ಇಶಾನಿ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಇವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.